ಸತೀಶ್ ಕುಮಾರ್ ಅಂತ ಹೇಳ್ಬಿಟ್ಟು ಸರ್ ಮಿಲ್ಕಿ ಮಿಸ್ಟ್ದು ಸಂಸ್ಥಾಪಕರು. ಅವರು 8ನೇ ಕ್ಲಾಸ್ ಅಷ್ಟೇ ಅವರು ಎಜುಕೇಶನ್ ಓದಿರೋದು. 8ನೇ ಕ್ಲಾಸ್ ಓದಿ ಅದಾದಮೇಲೆ ಐಸ್ ಕ್ರೀಮ್ ಫೀಲ್ಡಿಗೆ ಬಂದು 30 ವರ್ಷ ಎಕ್ಸ್ಪೀರಿಯನ್ಸ್ ಅವ್ರಿಗೆ. 30 ವರ್ಷದಿಂದನೂ ಇದೇ ಫೀಲ್ಡಲ್ಲಿ ಅವರು ಹಂತ ಹಂತವಾಗಿ ಬೆಳ್ಕೊಂಡು ಬಂದು ಇವತ್ತು ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಸೌಂಡ್ ಮಾಡಿರೋಂಥ ಕಂಪ್ನಿ ಇಲ್ಲ ಅನ್ನೋದ್ರ ಮಟ್ಟಿಗೆ ಲೆವೆಲ್ಗೆ ಬೆಳೆಸಿದ್ದಾರೆ. ಸೊ ಅದನ್ನು ನಾನು ನೋಡಿದೆ ಇವತ್ತು. ಅವರು ಎಷ್ಟು ಡೆಡಿಕೇಶನ್ ಇದೆ, ಎಷ್ಟು ಡಿಸಿಪ್ಲಿನ್ ಇದೆ, ಅದನ್ನೆಲ್ಲ ಇಷ್ಟು ಬರೋ ಜನ್ರೇಷನ್ ನಾವು ಕಲ್ತ್ಕೋಬೇಕು. ನಾವು ಬರೀ ಒಂದು ವಿಡಿಯೋ ಹಾಕ್ಬಿಟ್ಟು, ನಾವು ಬರೀ ಒಂದು ರೀಲ್ಸ್ ಮಾಡಿಬಿಟ್ಟು ಅಥವಾ ಒಂದು ಸಣ್ಣ ಪುಟ್ಟ ಸಾಧನೆಗಳು ಮಾಡಿಬಿಟ್ಟು ಅದು ನನಗೇನು ಸಕ್ಸಸ್ ಸಿಗ್ತಾ ಇಲ್ಲ, ನಾನು ಎಷ್ಟೊಂದು ಕಷ್ಟಪಡ್ತಾ ಇದ್ದೀನಿ, ಮತ್ತು ಇದೆಲ್ಲ ಕಷ್ಟ ಹಾಗೆ ಹೀಗೆ ಅಂದ್ಕೊಂಡು ನಾವು ತುಂಬಾ ಡಿಮೋಟಿವೇಟ್ ಆಗ್ಬಿಡ್ತೀವಿ. ಸೊ ಆ ಥರದವ್ರಿಗೆ ಇಂಥ ಕತೆಗಳು ತುಂಬಾ ಹೆಲ್ಪ್ ಆಗುತ್ತೆ. 30 ವರ್ಷದ ಸಾಧನೆ ಅವ್ರದ್ದು. ಪ್ರತಿಯೊಬ್ಬರು ಮಾಡ್ಬೋದು, ಆದರೆ ಕಠಿಣ ಪರಿಶ್ರಮ ಅಂತೂ ಇದ್ದೇ ಇರುತ್ತೆ. ಇರೋದು ಒಂದು ಜೀವನ, ನಾವೇನಾದ್ರೂ ನಾವು ಹಾರ್ಡ್ ವರ್ಕ್ ಮಾಡಿ ನಾವು ಗೆಲ್ತೀವಿ ಅನ್ನೋದೊಂದು ಇತ್ತು ಅಂತ ಹೇಳಿದ್ರೆ ಸೊ ಪ್ರತಿಯೊಬ್ಬರು ಮಾಡ್ಬೋದು. ಇವಾಗ 7,000 ಅಷ್ಟು ಜನಕ್ಕೆ ಡೈರೆಕ್ಟಾಗಿ ಅವರು ವರ್ಕ್ನ ಕೊಟ್ಟಿದ್ದಾರೆ. ಮತ್ತೆ 70,000 ರೈತರು ಪ್ರತಿದಿನ ಅವ್ರಿಗೆ ಹಾಲನ್ನ ಸಪ್ಲೈ ಮಾಡ್ತಾರೆ. ಅದಾದ್ಮೇಲಿಂದ ಅವ್ರದ್ದು ಕಂಪ್ನಿನಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಬಂದಿದ್ದು ಪನ್ನೀರ್ ಪ್ರಾಡಕ್ಟ್. ಸೊ ಪನ್ನೀರ್ ಶುರು ಮಾಡಿದ್ದು, ಕರ್ಡು, ಪನ್ನೀರು. ಇವತ್ತೂ ಅವ್ರ ಪ್ಲ್ಯಾಂಟ್ದ ವಿಡಿಯೋ ಪ್ಲೇ ಮಾಡ್ತಾ ಇರುವಾಗ ನೋಡಿದೆ, ಎಲ್ಲೂ ಕೂಡ ಒಬ್ರು ಕೂಡ ಟಚ್ ಮಾಡಲ್ಲ ಅದನ್ನ, ಆ ಪ್ರಾಡಕ್ಟ್ನ. ಪ್ರತಿಯೊಂದೂ ಆಟೋಮೆಟಿಕ್ಕಾಗಿ ಮಿನಿಮಲ್ ಟಚ್ ಆಗಿ ಬರುತ್ತೆ. ಸೊ ಅಷ್ಟು ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರದ್ದು ಗುರಿ ಮತ್ತು ಉದ್ದೇಶಗಳು ಏನಿದೆಯಲ್ಲ ಅದು ತುಂಬಾನೇ ದೊಡ್ಡದಾಗಿದೆ. ಈ ಪ್ಲ್ಯಾಂಟ್ನ ಸೆಟಪ್ ಮಾಡಬೇಕಾದ್ರೆ ಜರ್ಮನಿಯಿಂದ ಟೆಕ್ನಾಲಜಿನ ತಗೊಂಬಂದು ನಮ್ಮ ಇಂಡಿಯಾದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಸೊ ಅವ್ರು ಹೇಳೋ ಪ್ರಕಾರ ಇವಾಗ ಅವ್ರದ್ದು ಎಕ್ಸ್ಪರ್ಟ್ ಇದೆ, ಅಂದರೆ ಅವ್ರು ಮಾಡೋ ಐಸ್ ಕ್ರೀಮ್ಸ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಅವ್ರು ಮಾಡೋ ಪ್ರಾಡಕ್ಟ್ನ ಪ್ರತಿಯೊಂದನ್ನು ಕೂಡ ಹೊರಗಡೆ ದೇಶಕ್ಕೆ ಅವ್ರು ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿದೊಂದು ಸ್ಟ್ಯಾಂಡರ್ಡ್ ಇರುತ್ತೆ. ಸೊ ಆ ಸ್ಟ್ಯಾಂಡರ್ಡು ಅವರು ಮೇಂಟೈನ್ ಮಾಡಿದ್ರೆ ಮಾತ್ರನೇ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋಕ್ಕಾಗೋದು. ಸತೀಶ್ ಸರ್ ಏನು ಮಾಡ್ತಾ ಇದ್ದಾರೆ ಅಂದರೆ ಎಕ್ಸ್ಪರ್ಟ್ ಕ್ವಾಲಿಟಿ ಮಾಡ್ತಾರಲ್ಲ, ಪ್ರತಿಯೊಬ್ಬರು ನಮ್ಮ ಇಂಡಿಯನ್ಸ್ಗೂ ಕೂಡ ಅದೇ ಕ್ವಾಲಿಟಿಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಒಂದು ವಿಚಾರದಲ್ಲೂ ಕೂಡ ಹೈ ಸ್ಟ್ಯಾಂಡರ್ಡನ್ನೇ ಕೂಡ ಮೇಂಟೈನ್ ಮಾಡ್ತಿದ್ದಾರೆ. ಸೊ ಈ ಥರದ ವಿಚಾರಗಳು, ಸಣ್ಣ ಸಣ್ಣ ವಿಚಾರಗಳನ್ನ ನಿಮ್ಗೆ ಏನಕ್ಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಕೂಡ ಕೆಲವೊಬ್ರು ಈಗ ನೋಡ್ತಾ ಇರೋರು ಮುಂದೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಕನ್ಸಿಟ್ಟಿರ್ತೀರಾ, ಮುಂದೆ ನಮಗೆ ಸಹಾಯಕ್ಕೆ ಬರುತ್ತೆ. ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಹೇಳಿದ್ರೆ ನಮ್ದು ಬಿಸ್ನೆಸ್ ಎಥಿಕ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಯಾರೋ ನೋಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡಿದ್ರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ಕೆಟ್ಟ ದಾರಿಗೆ ಹೋಗಕ್ಕೆ ಹೋಗ್ಬಾರ್ದು.